ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಸರ್ಕಾರದ ಸೇವಾ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ವೀರೇಶ್ ಆಲ್ಗುಂಡಿ. ಗ್ರಾಮೀಣ ಭಾಗದ ವಿಕಲಚೇತನರು ಸರ್ಕಾರದ ಸೇವಾ ಸೌಲಭ್ಯಗಳ ಮಾಹಿತಿಯನ್ನು ಪಡೆದು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು. ಕೀಳಿರಿಮೆಯಿಂದ ಹೊರಬಂದು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕು. ಸರ್ಕಾರ ವಿಕಲಚೇತನರ ಏಳಿಗೆಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ವಿಕಲಚೇತನರಿಗೆ ಇಲಾಖೆಯಿಂದ ಸಾಧನ ಸಲಕರಣೆ, ಯಂತ್ರಚಾಲಿತ ವಾಹನ, ಶ್ರವಣ ಸಾಧನ, ಬ್ರೈಲ್ ಕಿಟ್, ಶ್ರವಣ ದೋಷವುಳ್ಳವರಿಗೆ ಹೊಲಿಗೆ ಯಂತ್ರ, ದೃಷ್ಟಿದೋಷವುಳ್ಳವರಿಗೆ ಮಾತನಾಡುವ ಲ್ಯಾಪ್ಟಾಪ್, ಶಿಶುಪಾಲನೆ ಭತ್ಯೆ, ಸಾಧನೆ ಯೋಜನೆ, ಪ್ರತಿಭೆ ಯೋಜನೆ, ಆಧಾರ್ ಯೋಜನೆ, ಇಲಾಖೆ ಮತ್ತು ಸ್ವಯಂ ಸೇವಾ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಕೌಶಲ್ಯಾಧಾರಿತ ವೃತ್ತಿ ತರಬೇತಿ ನೀಡಿ ಉದ್ಯೋಗ ಒದಗಿಸಿ ಕೊಡುವುದು. ಇವುಗಳ ಸದುಪಯೋಗವನ್ನು ವಿಕಲಚೇತನರು ಪಡೆದುಕೊಂಡು ಸದೃಢರಾಗಬೇಕು ಎಂದು ಜಿಲ್ಲಾ ಯುವ ಪ್ರಶಸ್ತಿ ವಿಜೇತ ವೀರೇಶ್ ಆಲ್ಗುಂಡಿ ಮಾಹಿತಿ ತಿಳಿಸಿದರು. ನಂತರದಲ್ಲಿ ಪಂಚಾಯಿತಿ ಕಾರ್ಯದರ್ಶಿಗಳಾದ ಶ್ರೀ ಶೈಲಪ್ಪ ಮಾತನಾಡಿ ಶ್ರೀಶೈಲಪ್ಪ ಮಾತನಾಡಿ ಗ್ರಾಮ ಪಂಚಾಯಿತಿಯ ಕೆಲವೊಂದು ಕಾರ್ಯಕ್ರಮಗಳ ಕುರಿತು, ಸಮಸ್ಯೆಗಳಿಗೆ ಪರಿಹಾರ ಕುರಿತು ವಿಚಾರಗಳನ್ನು ಹಂಚಿಕೊಂಡರು. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವನಬಳ್ಳಾರಿ ಸಂಯೋಗದಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀಮತಿ ಅಂಬಮ್ಮ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ವಹಿಸಿದ್ದರು. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀ ಶರಣಂ ಶರಣಪ್ಪ ರೆಡ್ಡಿ, ಶ್ರೀ ಭರಮಪ್ಪ ಇಂದ್ರಿಗಿ, ಶರಣಪ್ಪ ಚಿಕ್ಕಬೊಮ್ಮನಹಾಳ, ಲಿಂಗಪ್ಪ ಕುರಿ ಹಾಗೂ ಕೆ ಎಚ್ ಎ ಟಿ ಸಿಬ್ಬಂದಿಗಳಾದ ಕುಮಾರಿ ನೇತ್ರಾವತಿ, ಕಲಾವಿದರಾದ ಲಲಿತಾ ಹಡಪದ್ ಹಾಗೂ ಗ್ರಾಮ ಪಂಚಾಯಿತಿ ಕರವಸೂಲಿಗಾರ ಮಂಜುನಾಥ್ ಹಾಗೂ ವಿಕಲಚೇತನರು ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಈ ವರದಿಯನ್ನು ವೀರೇಶ್ ಆಲ್ಗುಂಡಿ, ಕೊಪ್ಪಳ ಜಿಲ್ಲೆ R P D task force ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಯಾವುದೇ ನಾವು ಈ ಸಭೆ ಮಾಡಿ ಈ ಸಭೆ ಒಳಗೆ ಬಂದ್ರೆ ಕೆಲವೊಬ್ಬರು ಚಿತ್ತ ಎಲ್ಲೆಲ್ಲೇ ಐತಿ, ಕೆಲವೊಬ್ರು ಇಲ್ಲೇ ಅದಾರ. ದೇಹ ಮಾತ್ರ ಇಲ್ಲೇ ಐತಿ, ಚಿತ್ತ ಮಾತ್ರ ಎಲ್ಲೆಲ್ಲೇ ಐತಿ. ಹಿಂಗಾಕವು. ಅದಕ್ಕೆ ಯಾವುದೇ ಇಲ್ಲಿ ಸಭೆ ಮಾಡ್ತಿರ್ತೀವಲ್ಲ, ಗ್ರಾಮ ಸಭೆ, ಇಲ್ಲಿ ಬಂದವರು ಲಕ್ಷ್ಯ ಕೊಟ್ಟು ಕೇಳ್ಕೊಬೇಕು. ಅವ್ರು ಏನು ಹೇಳ್ತಾರಪ್ಪ, ಎದಕ್ಕೆ ಹೇಳ್ತಾರ, ಇದ್ರಲ್ಲಿಂದ ಏನೈತಿ, ನಮ್ಗೆ ಏನು ಅನುಕೂಲ ಐತಿ, ಏನು ಅನನುಕೂಲ ಐತಿ ತಿಳ್ಕೊಬೇಕು. ತಿಳ್ಕೊಂಡು ನಿಮಗೆ ಮುಂದೆ ಏನಾದರೂ ಕಚೇರಿಗಳಿಂದ, ಅಂಗವಿಕಲರ ಕಚೇರಿಲಿಂದ ಆಗಲಿ, ಬೇರೆ ಇಲಾಖೆಯಿಂದ ಆಗಲಿ ಏನಾದರೂ ನಿಮ್ಗೆ ಸವಲತ್ತು ಬೇಕು ಅಂದ್ರೆ ನೀವು ಶ್ರಮಪಟ್ಟು ಅಡ್ಡಾಡಿದಾಗ ಮಾತ್ರ ಆಗುತ್ತೆ, ಇರ್ಲಿದ್ರೆ ಆಗಾಗಲ್ಲ. ಇವತ್ತೋಗಿ ಹಿಂಗೆ ಕೊಟ್ಟು ಬಂದ್ರೆ ಅವ್ರ ಮನೆ ತಂದು ಕೊಡಾಗಲ್ಲ, ಒಳ್ಳೆ ಹೋಗ್ಬೇಕು. ಒಂದು ಇಲ್ಲೇ ಉದಾಹರಣೆಗೆ ಜಾತಿ ಸರ್ಟಿಫಿಕೇಟ್ ತಗೋಕಾರ ಈ ಇರ್ಕಲ್ ಗಡಕ ಒಂದು ತಿಂಗಳಿಗೆ ಎರಡು ತಿಂಗ್ಳುಗಟ್ಟಲೆ ಅಡ್ಡಾಡ್ಬೇಕು. ಮೊನ್ನೆ ನಾನಾ ಪನಿಷ್ಮೆಂಟ್ ಕೊಟ್ಟೀನಿ, ಒಂದೂವರೆ ತಿಂಗಳು ಅಡ್ಡಾಡೀನಿ. ನಾವು ನೌಕರಿ ಮಾಡೋರು ನಮ್ಮದ ಒಂದು ತಗೋಬೇಕಾದ್ರೆ ಒಂದೂವರೆ ತಿಂಗಳು ಅಡ್ಡಾಡೀನಿ. ಏನು ಗೊತ್ತಿಲ್ದವ್ರು ಇರ್ತಾರೆ, ಸುಮ್ಮನೆ ಸಹಿ ಮಾಡ್ತಾರೆ, ಓದಕ್ಕೆ ಬರೋಂಗಿಲ್ಲ, ಏನು ಗೊತ್ತಿರಲ್ಲ ಅಂತಾರೆ ಹೆಂಗೆ. ಅದಕ್ಕೆ ಸರ್ ಹೇಳಿದಂಗೆ ಯಾವುದಾಗಲಿ.